ನಮಸ್ಕಾರ. A I T U C ಸಂಯೋಜಿತ ಆಶಾ ಕಾರ್ಯಕರ್ತರ ಹೋರಾಟ ಏನ್ ನಾಳೆ ಕರೆ ನೀಡಿದ್ದಾರೆ. ಇಡೀ ರಾಜ್ಯ ಮಟ್ಟದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ನಡೀತಾ ಇದೆ. ಆಶಾ ಕಾರ್ಯಕರ್ತರು, ತಾಯಂದಿರು ಬಹಳ ಕಷ್ಟಪಟ್ಟು ಮಳೆ ಚಳಿ ಅನ್ನದೆ, ಹಗಲು ರಾತ್ರಿ ಅನ್ನದೆ ರೋಗಿಗಳ ಸೇವೆ ಮಾಡ್ತಾ ಇದ್ದಾರೆ, ಗರ್ಭಿಣಿ ತಾಯಂದಿರ ಸೇವೆ ಮಾಡ್ತಾ ಇದ್ದಾರೆ. ಇದರಿಂದ ಆರೋಗ್ಯದಲ್ಲಿ ಸಾಕಷ್ಟು ಒಂದು ಉತ್ತಮ ಬೆಳವಣಿಗೆ ಆಗಿದೆ. ಮಾನ್ಯ ಫ್ರೀಡಂ ಪಾರ್ಕ್ ನಡೆದ ಹೋರಾಟಕ್ಕೆ ಮಣಿದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಲ್ಲ ಕಡೆ ಹೇಳಿದ್ದಾರೆ, ನಾವು ಒಪ್ಪಿಕೊಂಡಿದ್ದೀವಿ, ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದೀವಿ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೂಡಿ ಹತ್ತು ಸಾವಿರ ಫಿಕ್ಸ್ ಮಾಡಿದೆ ಅಂತ ಹೇಳಿದಾರೆ ಸ್ನೇಹಿತರೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಂತ ಒಂದು ತೀರ್ಮಾನ ಯಾಕೆ ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ? ಇದು ನಮ್ಗೆ ಬಹಳ ಪ್ರಶ್ನಾತೀತವಾಗಿದೆ. ಅದಕ್ಕೋಸ್ಕರ ಇವತ್ತು ಆಶಾ ಕಾರ್ಯಕರ್ತರು ತಾಯಂದಿರು ಮತ್ತೆ ಹೋರಾಟಕ್ಕೆ ಧುಮುಕಿದ್ದಾರೆ. ಬಹಳ ನ್ಯಾಯವಂತವಾದ ಒಂದು ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ All India Democratic Youth Organisation ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಅವರ ಅನಿರ್ದಿಷ್ಟ ಹೋರಾಟ ಕರೆ ನೀಡಿದ್ದಾರೆ. ಅದರ ಒಳಗಡೆನೆ ಅವರ ಎಲ್ಲಾ ಬೇಡಿಕೆಗಳನ್ನು ಒಪ್ಕೋಬೇಕು. ಅವರ ನ್ಯಾಯಯುತ ಬೇಡಿಕೆ ಇದೆ, ಒಪ್ಕೊಂಡು ಈಡೇರಿಸಬೇಕಂತೇಳಿ ನಾನು ಈ ಮುಖಾಂತರ ಸರ್ಕಾರ ಕೂಡ ಮನವಿ ಮಾಡಿಕೊಳ್ಳುತ್ತೇನೆ. ಹಾಗೆ ಆಶಾ ಕಾರ್ಯಕರ್ತ ತಾಯಂದಿರ ಹೋರಾಟಕ್ಕೆ ನಮ್ಮ All India Democratic Youth Organisation ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತೆ.